ಅಯ್ಯೋ ಶಿವನೇ, ಜನ ಹಿಂಗೆಲ್ಲ ಅಬ್ಸರ್ವ್ ಮಾಡ್ತಾರಾ? ಅಯ್ಯೋ ದೇವ್ರೆ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಟೈಮ್ ಎಷ್ಟಾಗಿದೆ ಅಂದರೆ ಹನ್ನೆರಡೂವರೆ ಆಗಿದೆ. ಇಷ್ಟೋ ತನಕ ಕೊರಿಯರ್ ಎಲ್ಲ ಬರೆಯೋದಿತ್ತು, ಸೀರೆ ಆರ್ಡ್ರು ಬಂದಿತ್ತು, ಅದನ್ನೆಲ್ಲ ಬರೆದು ಮುಗಿಸಿದ್ವಿ. ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅಡುಗೆ ಮನೆಯಲ್ಲಿ ಹೆಂಗಿದೆ ನೋಡಿ. ಅಪ್ಪ ದೇವರೇ, ಜ್ಯೂಸ್ ಮಾಡಿತ್ತು ನೋಡಿದ್ರೆ ಇವಾಗ ಕುಡಿತಾ ಇದ್ದೀನಿ. ನೈಟು ಹನ್ನೆರಡು ಗಂಟೆ ಆಗಿದೆ, ಈಗ ಜ್ಯೂಸ್ ಕುಡಿತಾ ಇದ್ದೀನಿ. ಬೆಳಗ್ಗೆ ಎದ್ದು ಈ ಪಾತ್ರೆ ಎಲ್ಲ ತೊಳೆಯೋಕ್ಕಾಗಲ್ಲ, ಅದಕ್ಕೆ ಇವಾಗಲೇ ತೊಳೆದು ಬಿಡೋಣ ಅಂತ. ಟೈಮ್ ಎಷ್ಟು ಅಂತ ತೋರಿಸ್ಬಿಡ್ತೀನಿ, ವೆಯ್ಟ್. ಟೈಮ್ ನೋಡಿ ಇಷ್ಟಾಗಿದೆ. ನಾನಿನ್ನೂ ಮಲಗಿಲ್ಲ. ಹನ್ನೆರಡು ಇಪ್ಪತ್ತು ಮಧ್ಯರಾತ್ರಿ. ಒಬ್ಬರು ಒಂದು ಪ್ರಶ್ನೆ ಕೇಳೋರೆ. ಆ ಪ್ರಶ್ನೆ ಏನಂದರೆ ಹೇಳ್ತೀನಿ ಏನು ಅಂತ. ಜನ ಹೆಂಗೆಲ್ಲ ಅಬ್ಸರ್ವ್ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ, ನನಗೀಗ ಅನುಭವ ಆಯಿತು. ನಾನು ಯಾವ ಜ್ಯೂಸ್ ಕುಡಿತಾ ಇದ್ದೀನಿ ಅಂತ ಒಂದು ವೀಡಿಯೋನೂ ಹಾಕ್ತೀನಿ. ಹೆಲ್ತಿ ಡ್ರಿಂಕ್ ಇದು. ಟೀ ಬಿಟ್ಮೇಲೆ ಒಂಚೂರು ಜ್ಯೂಸ್ ಕುಡಿಯೋಕ್ಕೆ ಅಭ್ಯಾಸ ಆಗಿದ್ದೀನಿ. ಹ್ಞೂ ನಂಗೆ ಅದೇ ಯೋಚನೆ ಬಂದ್ಬಿಡ್ತು. ಫೇಕ್ ಅಕೌಂಟು ನಂಗೆ ಗೊತ್ತಾಯಿತು. ಏನು ಇಷ್ಟಿಷ್ಟು ಉದ್ದ ದೊಡ್ಡದಾಗಿ ಚೈನ್ ಹಾಕ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಏನಾಯಿತು ಚೈನು ಅಂತ ಕೇಳಿದ್ರು. ಹ್ಞೂ, ಯಾವ ಚೈನು ಏನು ಅಂದ್ಕೊಂಡೆ. ನಾನು ಹಾಕ್ಕೊತಿದ್ನಲ್ಲ ಆ ಚೈನು, ಆ ಚೈನ್ ಇವಾಗ ಹಾಕೋತಾ ಇಲ್ಲ. ಅದಕ್ಕೆ ಎಲ್ಲೋ ಸೀರೆ ಬಿಸ್ನೆಸ್ ಮಾಡೋಕ್ಕೆ ಅಂದ್ಬಿಟ್ಟು ತೊಗೊಂಡೋಗಿ ಇಟ್ಬಿಟ್ಟವಳೆ ಅಂತ ಕಮೆಂಟ್ ಹಾಕೋರು. ಅವಾಗ ಅಂದ್ಕೊಂಡೆ, ಅಯ್ಯೋ ಏನಪ್ಪ ನಾನು ಯಾವ ಚೈನ್ ಹಾಕೋತೀನಿ, ಯಾವ ಸೀರೆ ಉಡ್ತೀನಿ, ಪ್ರತಿಯೊಂದು ಅಬ್ಸರ್ವ್ <coughs> ನಮ್ಮ ಮನೇಲಿ ಯಾರು ಅಬ್ಸರ್ವ್ ಮಾಡಿಲ್ಲ ಅಂದರೆ ಯಾರೋ ಒಬ್ಬರು ಅಬ್ಸರ್ವ್ ಮಾಡಿದ್ರಲ್ಲ ಅಂದ್ಕೊಂಡೆ. ಕಾರಣ ನನ್ನ ಕತ್ತಲಿರೋ ಚೈನ್ನ ನಾನು ಅಡ ಇಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡ್ರಾ? ಅಡ ಇಟ್ಟಿಲ್ಲ. ಅದೇನಾಗಿದೆ ಅಂದರೆ, ನಾನು ಅಡ ಇಟ್ಬಿಟ್ಟಿದ್ದೀನಿ ಅಂತ ತುಂಬ ಜನ ಕೆಲವರು ಅಂದ್ಕೊಂಬಿಟ್ಟಿದ್ದಾರೆ. ನಿಜನ ಸುಳ್ಳ ಅಂತ ಅದೇನಾಗಿದೆ ಅಂತ ಹೇಳ್ತೀನಿ. ಇಟ್ಟಿದ್ದೀನ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ನಾನು ಯಾವ ಕಾರಣಕ್ಕೆ ಹಾಕೋತಿಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಎಲ್ಲಮ್ಮ ಮೆಲ್ಲಮ್ಮ ಮುಟ್ಟು ಮುಟ್ಟು, ಇದು ಮಲ್ಗಲು, ಇದು ಇದು ಮಲ್ಗಲು, ಇದು ಮುದ್ದು ಕಣೋ ಇದು. ಇಷ್ಟೇ ಕಾರಣ. ಬೇಗ ಬೇಗ ಕಾರಣ ಏನೂ ಇಲ್ಲ. ಇವು ಏನಂದರೆ, ಇಷ್ಟೊತ್ತಲ್ಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮಲ್ಕೊಂಡ್ರೆ ಒಂದು ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ನೋಡಿ ಖುಷಿಯಾಗುತ್ತೆ. ಬೇಗ ಕಾಫಿ, ಸಾರಿ ಕಾಫಿಗೆ ಬರ್ತೀನಿ, ಕಾಫಿ ಕುಡಿಯಲ್ಲ, ಬಿಸಿನೀರೆಲ್ಲ ಕುಡಿಬೋದು ನೀಟಾಗಿ ಕಾಯಿಸ್ಕೊಂಡು ಅಂತ. ಅದಕ್ಕೀಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ನೋಡೋಣ.
ನಾವು ಫೋನ್ ಕವರ್ ಹಳೇದಾಯ್ತು ಅಂದ್ರೆ ಎಸ್ಬಿಡ್ತೀವಿ, ಕಸ ತಗೋತೀವಿ. ನಮ್ಮಮ್ಮ ಹಂಗಲ್ಲ, ಸೋಪ್ ಹಾಕಿ ಸರ್ಫ್ ಹಾಕಿ ನೀಟಾಗಿ ತಿಕ್ಕಿ ವಾಶ್ ಮಾಡೋರೆ. ನೋಡಿ, ಫೋನ್ ಕವರ್ನ ವಾಶ್ ಮಾಡಿ ಇಟ್ಟಿದ್ದಾರೆ.
ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ.
ಊಟ ಮಾಡ್ಕೊಂಡು ಬಂದ್ಬಿಟ್ಟೆಲ್ಲ.
ಅಮ್ಮ, ಪೇಮೆಂಟ್ ಕೊಟ್ಟಿದೀವಿ, ನೀಟಾಗಿ ಮಾಡ್ರಮ್ಮ. ನಾವು ಹೀರೋಯಿನ್ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಇವರೇ ಕ್ಯಾಮ್ರಾಮನ್. ಇವ್ರಿಗೆ ಹತ್ತು ಸಾವಿರ ಕೊಟ್ಟಿದೀವಿ.
ಜನ ತುಂಬಾ ಟ್ಯಾಲೆಂಟೆಡ್, ನಾವು ಡ್ಯಾನ್ಸ್ ಮಾಡ್ಬಿಡ್ತೀವಿ ಬೇಗ ಬೇಗ, ಇವ್ರಿಬ್ರು ಬೇಡ ಸ್ಕಿಪ್ ಮಾಡ್ಬಿಡೋಣ, ನಾವು ಮೂರೇ ಜನ ಹೋಗೋಣ ಅಂತ ಹೋದ್ರು.
ಮೂರದೇ ಒಂದೊಂದೇ ಟೇಕಲ್ ಆಗೋಯ್ತು ನಮ್ದು ಜಾಸ್ತಿ.
ನಾವು ಪ್ರೋ ಡ್ಯಾನ್ಸರ್ಸ್.
ಹಾ, ಅದಕ್ಕೆ ಮತ್ತೆ ಹೀರೋಯಿನ್ ಜೊತೆ ಬೇರೆ ನಾವೆಲ್ಲ ರೀಲ್ಸ್ ಮಾಡ್ತೀವಿ, ನೀವು ನೋಡಿಲ್ವಾ?
ಇದ್ದಾರೆ, ಅದಕ್ಕೆ ಆಂಟಿ ಅನ್ನಲ್ಲ.
ಫಸ್ಟಿಂದ ಹೇಳು.
ಏ ಆಕ್ಚುಲಿ ಏನಂತ ಗೊತ್ತಾ, ನಮ್ನ ನೋಡಿ ಯಾರು ಆಂಟಿ ಅನ್ನಲ್ಲ, ಮಕ್ಳನ್ನ ನೋಡ್ಬಿಟ್ರೆ ಆಂಟಿ ಆಂಟಿ.
ಆಂಟಿ, ನನ್ನ ಆಂಟಿ ಅಂತ ಯಾರಾದ್ರೂ ಚಿಕ್ಕ ಹುಡುಗರು ಕರೆದ್ರೆ ಗುರಾಯಿಸ್ಬಿಡ್ತೀನಿ.
ಆಮೇಲೆ ಈಗ ಇವತ್ತು ಇವ್ರ ಸಮ್ಮುಖದಲ್ಲಿ ಒಂದು ಡಿಸ್ಕಸ್ ಆಗ್ಬೇಕು. ನೀವೆಲ್ಲರೂ ಸಾಕ್ಷಿ ಇದ್ದೀರಾ. ಪವಿತ್ರ ಅವರೇ, ಕಾವ್ಯ ಅವರೇ, ಇವಳು ಬೇಡ, ಇವಳು ನಮ್ಮ ಕಡೆಯವಳು.
ಹಾ
ಆಟಕ್ಕಿಲ್ಲ.
ಆ ರಶ್ಮಿ ಅವರು ನಾವು ಆಕ್ಚುಲಿ ಹೇಳ್ಕೋಬೇಕು ಅಂದ್ರೆ ತುಂಬಾನೇ ಜಗಳ ಮಾಡ್ಕೊಂಡಿದ್ವಿ.
ಹಾ
ಆದ್ರೆ ಇವತ್ತು
ಆ
ಕಾಂಪ್ರಮೈಸ್ ಮಾಡಿದ್ರು.
ಈ ಕಾಂಪ್ರಮೈಸ್ ಯಾರು ಮಾಡಿಲ್ಲ. ಊಟಕ್ಕೆ ಕೂತ್ಕೊಂಡಾಗ ಅಲ್ಲಿ ಸ್ವೀಟ್ಗಳು, ತರಾವರಿ ತಿಂಡಿಗಳೆಲ್ಲ ಹಾಕ್ತಾರಲ್ಲ, ಅದನ್ನ ನಾವಿಬ್ರು ಶೇರ್ ಮಾಡೋಣ ಅಂತ ಹೇಳಿ ಈಗ ಇಬ್ರು ಕಾಂಪ್ರಮೈಸ್ ಆದ್ವಿ. ಈಗ ಊಟ ಮುಗೀತು.
ಹೌದಾ?
ಈಗ ಮನೆಗೆ ಹೋದ ತಕ್ಷಣ ಬಾಯ್ ಮಾಡ್ಕೊಂಡು
ಅದ್ ಹೆಂಗ್ ಜಗಳ ಮಾಡಿದ್ರೆ ಇನ್ನೊಂದ್ಸತಿ ನೀವು ತೋರಿಸ್ತೀರಾ?
ನಾವು ನೋಡೇ ಇಲ್ಲ ಜಗಳ ಮಾಡೋದ್ನ ನೀವಿಬ್ರು.
ಅದು
ಹಿಂಗ್ ಹಿಡ್ಕೊಂಡಿದ್ರು ಹಿಂಗೆ.
ಅಲ್ಲಿ ತೋರಿಸಿದಳು ನೋಡಿ.
ಹೆಂಗೆ ಹಿಂಗ್ ಹಿಡ್ಕೊಂಡಿದ್ರಂತೆ.
ಹಾ, ಹಿಂಗೆ ಹಂಗ್ ಹಿಡ್ಕೊಂಡು ಕೂದಲನ್ನ ಸ್ಟ್ರೈಟ್ನಿಂಗ್ ಮಾಡಿಸ್ಬಿಟ್ಟು
ಹ್ಮ್ ಅದ್ ಒಂದ್ಸತಿ ಡೆಮೋ ತೋರ್ಸಿದ್ರೆ ಇವಾಗ ಒಂದಾಗಿರೋದಕ್ಕೂ ಅದಕ್ಕೆ ಅರ್ಥ ಮಾಡ್ಬೋದು.
ಹ್ಮ್, ನೋಡ್ಕೊಂತೀವಿ ನಾವು ಕಣ್ಣಿಂದ. ಇವಾಗ ಜನಗಳಿದಾರಲ್ಲ, ಮೇಕಪ್ ಹಾಳಾಗುತ್ತೆ ನಮ್ದು. ಏನೋ ಅವಾಗ್ಲೇ ಎಲ್ಲಿ ಜಗಳ ಮಾಡಿದ್ದು ಅಂದಿದ್ದವ್ರು.
ಮೇಕಪ್ ಆ ಮೇಕಪ್ ಆಲ್ರೆಡಿ ಹೋಯ್ತು ಕಣಕ್ಕ.
ನನಗೆ ಹಿಡ್ಕೊಂತೀನಿ.
ಹ್ಮ್, ಮತ್ತೆ ಹಿಡ್ಕೊಂತೀನಿ ನನ್ ಕೂದಲು ಸೊಮ್ಮೆ ಹಿಡಿಯ.
ನೋಡಿದ್ರಾ ಏನ್ ಹೇಳಿದ್ರು?
ಹ್ಮ್
ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವ್ ಅವಾಗವಾಗ ಫೋನಲ್ಲಿ ಜಗಳ ಮಾಡ್ತಾ ಇರ್ತೀವಿ.
ನಾವು
ಈ ತರ ಊಟ ಅಂತ ವಿಷಯ ಬಂದಾಗ ಒಂದಾಗ್ಬಿಡ್ತೀವಿ ಅಷ್ಟೇ.
ಒಂದಾಗ್ಬಿಡ್ತೀವಿ. ಅದಕ್ಕೆ ಹೇಳ್ತಾ ಇದೀನಿ, ಕುಚ್ಚುಕು ಕುಚ್ಚುಕು ಕುಚ್ಚುಕು, ನಾವು ಮಿಡ್ಡಿ ದೋಸ್ತ್ ಕಣ ಕುಚ್ಚುಕು.
ಮ್ಯಾಟ್ರ್. ಆಂಟಿ ಬಂದ್ರು.
ಆಂಟಿ ಬಂದ್ರು. ನನ್ಗೆ ನಾನು ಆಂಟಿ ಅಲ್ಲ, ಅವ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ರೆ.
ಆಂಟಿ ಆಂಟಿ ತುಂಬಾ ಜಂಟಿ. ನೀವು ನೀವು
ಇವರು ಆಂಟಿ ಅಲ್ಲ. ನಾನು ಆಂಟಿ. ಆಂಟಿ ಬಂದ್ರು ಆಂಟಿ.
ಪರವಾಗಿಲ್ಲ, ಒಪ್ಕೊಂಡ್ರು. ಇವ್ರಿಗೊಂದ್ ಕಿರೀಟ ಹಾಕ್ರಪ್ಪ
ಆಂಟಿ ತುಂಬಾ ನಾಟಿ. ನಾನು ಆಂಟಿ ಅಲ್ಲ, ಆಕ್ಚುಲಿ ಅವ್ರು ನನ್ನ ಮಕ್ಳು ಅನ್ಕೊಂಡಿದ್ರೆ.
ಇವ್ರಿಗೆ.
ನಾನು ಸಂತೂರ್ ಮಮ್ಮಿ.
ಯಾವ ಯಾವ ನಮ್ ತಮ್ದಿರೋರಿಬ್ರು. ಇವರು ಆಂಟಿ ಓಕೆನಾ? ನಿಮ್ಗೆ ಆಂಟಿ ಓಕೆನಾ?
ಹಾ, ಓಕೆ ಅವರಿಬ್ರು.
ಯಾರು ನೀವ್ ಆಂಟಿ ಓಕೆನಾ?
ನಾನು ಆಂಟಿ ಆಗಕ್ಕೆ ಸಾಧ್ಯ ಇಲ್ಲ.
ಹೌದಾ? ಇಲ್ಲಿದಾರಲ್ಲ ಹೀರೋಯಿನ್, ಅವ್ರ ಮಗಳಲ್ವಾ?
ಹಾ, ಇವ್ರಾ? ಇಲ್ಲ, ಇವ್ರನ್ನ ಸಾಕೊಂಡಿರೋದು, ಉಪ್ಪು ಕೊಟ್ಬಿಟ್ಟು ಎತ್ಕೊಂಡ್ ಬಂದಿರೋದು.
ಹ್ಮ್, ಇವರು ಒಪ್ಕೋತಾ ಇಲ್ಲ. ನಾನ್ ಹೆಂಗ್ ಒಪ್ಕೊಳಕ್ಕಾಗುತ್ತೆ ನಾನು ಆಂಟಿ ಅಂತ? ನಾನು ಆಂಟಿ ಅಲ್ಲ, ನಾನು ಆಂಟಿ ಅಲ್ಲ, ನಾನು ಆಂಟಿ.
ನನಗಿಬ್ರು ಮಕ್ಳಿದ್ದಾರೆ. ಹಂಗಲ್ಲ, ಇಲ್ಲಿ ಕೇಳಿ, ನಾಲ್ಕು ಜನ ಆಕ್ಚುಲಿ ಇಲ್ಲಿ.
ಅಲ್ಲ, ಆಮೇಲೆ ಆದಷ್ಟು ಬೇಗ ಒಂದಾಗಿ.
ಬಂದೇ ಬರ್ತಾರೆ.
ಆ ವಿಡಿಯೋ ನನ್ಗೂ ಬೇಜಾರಾಯ್ತು ಆಕ್ಚುಲಿ.
Thank you so much.
ನಿಮ್ಮಮ್ಮ ಬೇಗ ನಿಮಗ್ ಸಿಕ್ಲಿ.
ಅಮ್ಮ ನೀನ್ ನೋಡಮ್ಮ.
ಹಾ, ಹಾಯ್ ಫ್ರೆಂಡ್ಸ್.
ಫೋನ್ ಬಂದ್ಬಿಡ್ತು ನಂದು. ಹಾಯ್ ಫ್ರೆಂಡ್ಸ್, ನೋಡಿ ನಾನು ಯಾರ ಜೊತೆ ಇದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಇವ್ರದ್ದು ರೀಲ್ಸ್ ನೋಡಿ ನಾವು ಎಲ್ಲ ಬೆಳೆದಿರೋದು. ಇವರನ್ನ ನೋಡಿ ಖುಷಿಯಾಗಿ ನಮಗೆ ಇವತ್ತು ಇವರು ಸಿಕ್ಕವ್ರೆ, ನಂಗೆ ತುಂಬ ಖುಷಿ ಆಯಿತು. ಒಂದು ಸೆಲ್ಫಿನೂ ತಗೋಬೇಕಂತ ಸೆಲ್ಫಿ ತಗೊಂಡ್ವಿ. ಖುಷಿ ಆಯ್ತು ನಮ್ಗೆ ಇಲ್ಲಿ ಬಂದಿದ್ದು.
ರೇಷ್ಮಾ ಅವ್ರನ್ನ ನಾನು ವಿಡಿಯೋದಲ್ಲಿ ಮಾತ್ರ ನೋಡ್ತಿದ್ದೆ, ಇವತ್ತು ಎದುರುಗಡೆ ನೋಡೋ ಭಾಗ್ಯ ನನಗೆ ಸಿಕ್ತು.
ನಮಗೆ ಭಾಗ್ಯ.
ತುಂಬಾ ವಿಡಿಯೋಸ್ಗಳನ್ನ ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಮಾಡ್ತೀರಾ. Thank you so much.
ನಿಮ್ ವಿಡಿಯೋಸ್ ನೋಡಿ ನಾವು ತುಂಬಾ ಖುಷಿ ಆಗಿದ್ವಿ.
ಆಕ್ಚುಲಿ ಇವ್ರಿಗೆಲ್ಲ ನೋಡಿ ನಾನು ಬೆಳೆದಿರೋದು.
ಅಯ್ಯೋ,
ಇವರು ನೋಡಿ ಒಂದು ಆಕ್ಟಿಂಗ್ ಅಂತ ಕಲ್ತಿರೋದು ನಾನು ಅನ್ಸುತ್ತೆ ಅಷ್ಟೇ.
ಸ್ನೇಹ ಹಾಗೆ ತೆಗಿ, ನೀನು ಬಾರೆ.
ವಿಡಿಯೋ ಇದರಲ್ಲಿ ಯಾರು ವಿಡಿಯೋ ಮಾಡ್ತಾರೆ?
ನಮ್ಮ ರವಿ ಅಣ್ಣಂಗೆ, ಇವ್ರಿಗೆ ನೋಡಿ ನಾವು ಕಲ್ತಿದ್ದೀವಿ ಅನ್ಸುತ್ತೆ.
ಬನ್ನಿ, ಆ ಕಡೆ ಈ ಕಡೆ ಬರ್ತೀರಾ? ಬನ್ನಿ ಬನ್ನಿ ಬನ್ನಿ
ಇಲ್ಲ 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 ಇಲ್ಲ, ಅವ್ರು ನಿಂತ್ಕೊಳ್ಳಿ, ಬನ್ನಿ ಅಂತಂದ್ರೆ ನೀವು ನಿಂತ್ಕೊಳ್ಳಿ.
ಬನ್ನಿ.
ಅಲ್ಲಿ ಕೂಗದೆ ಎರಡು ಸಲ ಕೂಗಿದೆ.
ನಾನು ಈಗಲೇ ಮಾಡಿದ್ದೀನಿ.
ಇಲ್ಲ, ಇವತ್ತು ಭಾನುವಾರ ಅಲ್ಲ, ಸಿಗಲ್ಲ ನಾನು. ನಾನ್ ವೆಜ್
ಆಯ್ತಾ? ಸೇವ್ ಮಾಡ್ದಾ?
ಅರ್ಧ ದೋಣಿಗೆ ಇಟ್ಬಿಟ್ಟು ಅರ್ಧ ತಲೆಗೆ. ಇವಾಗ ಬರ್ತೀನಿ ಅಂತ ಹೇಳಿದ.
ರೇಷ್ಮಾ ವಿಡಿಯೋಗಳನ್ನ ನೋಡ್ತಾ ಇದ್ರೆ
ಮಾಡ್ತಾ ಇದ್ರು ಇವ್ರು. ಹಾಲುಂಡ ತವರಿಗೆ ಅಂತ ಹೇಳ್ಬಿಟ್ಟು ಆ ಮ್ಯಾಮ್ದು ಸಾಂಗ್ ಇವ್ರು ಮಾಡ್ತಿದ್ರ. ಸೇಮ್ ಅವ್ರು ಹೆಂಗ್ ಮಾಡಿದ್ರು ಅದಕ್ಕಿಂತ ಡಬಲ್ ಇವ್ರು ಮಾಡೋರೆ. ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ಅಳ್ತಿದ್ದೀನೋ ಇಲ್ಲೋ ಗೊತ್ತಿಲ್ಲ, ಇವ್ರನ್ನ ನೋಡಿ ಅಳ್ತಿದ್ದೀನಿ ನಾನು. ಬಿಕ್ಕಿ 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 ಅಳ್ತಿದ್ದೀನಿ,
ಅಳ್ತಿಲ್ಲ, ಹತ್ತವ್ರೆ, ಸ್ಟೆಪ್ ಹತ್ತವ್ರೆ.
ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದೆ ನಾನು. ನಮ್ಮಮ್ಮ ಸುಮ್ಮನೆ ನಾನು ಇಲ್ಲೇ ಇದ್ದೀನಲ್ಲ ಅಂದ್ಬಿಟ್ಟು.
ಚೆನ್ನಾಗಿದ್ದೀರಾ?
ನಮ್ಮ ಅಮ್ಮನಿಗೆ ನಮ್ಮ ಅಕ್ಕ.
ಎಷ್ಟು ಚೆನ್ನಾಗಿ ಕಾಣ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವರು.
ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ.
ಕೆಂಪಣ್ಣ
ಅಯ್ಯೋ, ಇಸ್ಕೊಂಡ್ರೆ.
ಸೇಮ್ ಹಂಗೆ ಕಾಣಿಸ್ತೀರಾ ನೀವು, ಆ ಮ್ಯಾಮ್ ತರನೇ ಕಾಣಿಸ್ತೀರಾ.
ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ.
ನಾನು ತುಂಬಾ ನೋ ನಿಮ್ ರೀಲ್ಸ್ ಅಂತ ತುಂಬಾ ಅವಾಗ್ಲಿಂದ ನೋಡ್ತಾ ಇದ್ದೆ ನಾನು. ನಾನು ಇನ್ಸ್ಟಾಗ್ರಾಮೇ ಹತ್ತಿದ್ದೀನಿ.
ಅವರು ನೋಡಿ ಹತ್ತಿದ್ದಾರೆ, ಅಳ್ಳಿಲ್ಲ, ಹತ್ತವ್ರೆ.
ಹಾ,
ಹಾ,
ನಂಗೆ ಸ್ವಲ್ಪ ನಾಲ್ಕು ಆಗಲ್ಲ, ಏನಾರ ಮಿಸ್ಟೇಕ್ ಆಗಿದ್ರೆ ನಿಮ್ಗೆ.
ಅದೇ ಅದೇ ಫೇಮಸ್.
ಹಾ, ಸ್ಟಾರ್ಟ್. ಸುತ್ತಬೇಕೀಗ, ರೌಂಡ್ ರೌಂಡ್. ಹಾ, ಸೊಂಟ ಕುಣಿಸ್ಬೇಕೀಗ. ನೆಕ್ಸ್ಟ್ ಕಣ್ಣು ಕಣ್ಣು, ಮುಖ ಮುಖ. ಹಾ, ಓಕೆ. ತೇಲ್ಬೇಕೀಗ. ಈಗ ಜಂಪಿಂಗ್. ವಾವ್, ಈ ಹುಡುಗಿ ಚೆನ್ನಾಗಿ ಆಡ್ತಿದೆ. ಈ ಹುಡುಗಿ. ಹಾ. ನೀವು ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ. ಮತ್ತೆ ನೆಕ್ಲೆಸ್ ಕೊಡಿ ಮ್ಯಾಮ್. ನೆಕ್ಲೆಸ್ ಕೊಡಿ, ಚೆನ್ನಾಗಿ ಮಾಡಿದ್ನಲ್ಲ.
ಎಲ್ಲ ಫುಲ್ ಖಾಲಿ, ಫುಲ್ ಕ್ಲೀನು.
ತಟ್ಟೆನ ಸಾರ್ಸಿ ಬಳದಿಟ್ಟು ಬಿಟ್ಟಿದ್ದಾಳೆ.
ಅಕ್ಕದ ಯೂಟ್ಯೂಬ್ ಚಾನಲ್ ನಾನೇ ಮಾಡ್ತೀನಿ, ಅದನ್ನು ಮಾಡಿ.
ಹಾ ಹಾ ಓಕೆ.
Welcome back to Sowmyashree. ನನ್ನ ಯೂಟ್ಯೂಬ್ ಇಲ್ಲ, ಅಕ್ಕಂದೇ ನಾನು.
ಹಾ ಹೌದಾ? ಓಕೆ. ಹಾ
Welcome back to
ಏ ಅವ್ರು ಮಾಡ್ತಾರೆ.
ಅಕ್ಕಂದೇ ನಮ್ದು.
ಹಾ
Welcome back to Sowmyashree YouTube channel. So ನೋಡಿ, ಫಂಕ್ಷನ್ ಬಂದಿದೀವಿ, ಫಂಕ್ಷನ್ ಅಲ್ಲಿ ನಡೀತಾ ಇದೆ. ಅಕ್ಕ ಚಾನಲ್ ನೋಡಿ, ಆಯ್ ಮಾಡ್ತಿದ್ರು, ಅದು ವಿಡಿಯೋ ಮಾಡ್ತಿದ್ರು.
ಅಲ್ಲಿ ನೋಡಿ, ಇಲ್ಲಿ ನೋಡಿ.
ಎಲ್ಲೆಲ್ಲಿ ನೋಡೋದು?
ವಿಡಿಯೋ ಮಾಡೋರ್ ಜೊತೆ ಬರಬಾರ್ದು.
Yeah, boy.
ಅಕ್ಕ, ಯಾವ ಪೇ ಮಾಡಕ್ಕೂ ನನ್ನ ಫೋನೇ ಇಲ್ಲಕ್ಕ. ಇದು ಹೆಂಗಿದೆ?
ಇವಾಗ ಈ ತರ ಇರೋ ಎಲೆ ಇರೋ ಮಮ್ಮಿ ತಿಂತಾರೋ ಊಟದ ಎಲೆ ತಿಂದಾದ್ಮೇಲೆ ನೋಡಿ, ಇನ್ನ ತಿಂತ ಆದ್ಮೇಲೆ. ಹಾ, ಈಗ
ಅಡುಗೆ ಮನೆ ಕ್ಲೀನ್ ಮಾಡಿದೆ, ನೀಟಾಗಿ ಪಾತ್ರೆ ಎಲ್ಲ ತೊಳೆದೆ, ಆಮೇಲೆ ಸೆಲ್ಫೆಲ್ಲ ಸೀಟಿ ರೆಡಿ ಮಾಡಿದೆ. ಸಿಂಕಲ್ಲಿದ್ದ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಒರೆಸಿ ಬಟ್ಟೆ ಎಲ್ಲ ಆರಾಕಿದೆ. ಯಾಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ನನಗೆ ರಾಘವೇಂದ್ರ ಸ್ಯಾರೀಸ್ ಪೇಜ್ಗೆ ಒಂದು ವಾಯ್ಸ್ ಮೆಸೇಜ್ ಬಂದಿತ್ತು. ಒಬ್ಬರು ಪಾಪ ಏನಕ್ಕೆ ಹಂಗೆ ಮಾಡಿದ್ರೋ ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟೇ ನನಗೆ ಮೆಸೇಜ್ ಬಂದರೂ ಪ್ರತಿಯೊಬ್ಬರಿಗೂ ನಾನು ನಿಧಾನ ಆದರೂ ರಿಪ್ಲೈ ಮಾಡ್ತಿದ್ದೀನಿ. ಸ್ಯಾರಿ ಇದ್ದರೆ ಇದೆ ಅಂತೀನಿ, ಇಲ್ಲ ಇಲ್ಲ ಅಂತೀನಿ. ಮತ್ತು ಇತ್ತೀಚೆಗೆ ಟ್ರೆಂಡಿಂಗ್ ಆಗಿರುವಂಥ ಅನುಶ್ರೀ ಸ್ಯಾರೀಸ್ನ ನಾನು ಎಷ್ಟೇ ತರಲಿ ಖಾಲಿ ಆಗ್ತಿದೆ, ಮತ್ತು ಅದು ಸ್ಯಾರಿ ಸಿಗ್ತಿಲ್ಲ ಇವಾಗ ನಮಗೆ. ಹಾಗಾಗಿ ನಾನು ಇಲ್ಲ ಅಂತ ಹೇಳಿದ್ದೀನಿ. ಮತ್ತು ವೀಡಿಯೋ ಹಾಕಿದ ತಕ್ಷಣ ಬೇಗ ಸೋಲ್ಡ್ ಔಟ್ ಆಗ್ತಿದೆ ಸ್ಯಾರಿನೂ ಕೂಡ. ಕೆಲವರು ನೋಡಿದವರು ಟಕ್ಕಂತ ಬೇಗ ಬೇಗ ಬುಕ್ ಮಾಡ್ಕೋತಿದ್ರು. ಆದರೆ ಯಾರೋ ಒಬ್ಬರು ಏನು ಬಿಲ್ಡಪ್ ಕೊಡ್ತೀಯಾ ನೀನು, ಬಿಲ್ಡಪ್ ಕೊಟ್ಕೊಂಡು ವೀಡಿಯೋ ಮಾಡ್ತೀಯಾ, ಹಾಗೆ ಹೀಗೆ ಅಂತ ಏನೇನೋ ಮಾತಾಡಿದರು. ನಿಮ್ಮ ವೀಡಿಯೋ ನೋಡೋದೇ ವೇಸ್ಟು ಅಂದರು. ನನಗೆಲ್ಲೋ ಒಂದು ಕಡೆ ಅವ್ರು ಮಾತಾಡಿದ್ದು ಒಂದು ಕಡೆ ಬೇಜಾರು ಆಯಿತು, ಇನ್ನೊಂದು ಕಡೆ ಬೇಜಾರೇನು ಮಾಡ್ಕೊಳ್ಳಿಲ್ಲ, ಅಷ್ಟೊಂದೇನು ಸೀರಿಯಸ್ಸಾಗಿ ತೊಗೊಂಡಿಲ್ಲ. ನಾನು ಆಮೇಲೆ ಅವ್ರಿಗೂ ರಿಪ್ಲೈ ಕೊಟ್ಟೆ, ನಾನು ನಿಮ್ಮ ನನ್ನ ವೀಡಿಯೋಸ್ ನೋಡಿ ಅಂತ ನಾನು ಯಾವತ್ತೂ ಬಂದು ನಿಮ್ಮ ಹತ್ರ ಹೇಳಲಿಲ್ಲ, ಆಯಿತಾ? ನಿಮ್ಗೆ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ಅನ್ಫಾಲೋ ಮಾಡ್ಕೊಂಬಿಡಿ. ನನ್ನ ಹತ್ರ ಸ್ಯಾರಿ ಇದೆ, ನಾನು ತರಿಸ್ಕೊಡ್ತೀನಿ, ಬರುತ್ತೆ ಅಂದ್ಬಿಟ್ಟು ನಿಮ್ಮ ಹತ್ರ ಮುಂಚಿತವಾಗಿ ನಾನು ಅಮೌಂಟ್ ಈಸ್ಕೊಂಡಿಲ್ಲ, ಸುಳ್ಳು ಹೇಳ್ಬಿಟ್ಟೆಲ್ಲ ಅಮೌಂಟ್ ಈಸ್ಕೊಂಡಿಲ್ಲ. ಸ್ಯಾರಿ ಬಂದಮೇಲೆ ಕೊಡ್ತೀನಿ, ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಏನೂ ಇಲ್ಲ. ಸ್ಯಾರಿ ಇಲ್ಲ ಅಂತ ಹೇಳಿದ್ದೀನಿ. ಎಷ್ಟು ಫೋನಿಂದ ನಿಮಗೆ ಮೆಸೇಜ್ ಮಾಡೋದು ಅಂದರೆ ಎಲ್ಲ ಫೋನ್ಗೂ ನಾವು ಪ್ರತಿಯೊಂದು ಒಬ್ರಿಗೂ ವಾಯ್ಸ್ ಮೆಸೇಜ್ ಹಾಕಿದ್ರೆ, ಯಾಕೆಂದರೆ ಈಗ ನನ್ನ ರಾಘವೇಂದ್ರ ಸ್ಯಾರಿ ವಾಟ್ಸಪ್ಪಲ್ಲಿ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಕೆಲವ್ರಿಗೆ ನಾನು ರಿಪ್ಲೈ ಮಾಡ್ತಿದ್ದೀನಾ ಇಲ್ವಾ ಅಂತ. ನಾನು ರಿಪ್ಲೈ ಮಾಡಿಲ್ಲ ಅಂತಂದಿದ್ರೆ ಇನ್ನೂ ಬೇರೆ ಬೇರೆ ಮೆಸೇಜ್ ಬರ್ತಿತ್ತು. ಪ್ರತಿಯೊಬ್ರಿಗೂ ಹೂವು ಕೇಳಿ ಅನ್ನೋ ಮೆಸೇಜ್ನೇ ಕಳಿಸ್ತೀನಿ, ಹಿಂಗೆಲ್ಲ ಹಿಂಗೆ ಮಾಡಿ, ಈ ಥರ ಪೂಜೆ ಮಾಡಿ ಅಂತ ಏನೋ ನಂಗೆ ಗೊತ್ತಿರೋದು ಹೇಳ್ಕೊಡ್ತೀನಿ. ನನಗೆ ತುಂಬ ಕೆಲಸ ಇದೆ, ಮಾತಾಡೋಕ್ಕಾಗ್ತಿಲ್ಲ ಅಂದಾಗ ಏನೋ ಒಂದು ಮೆಸೇಜ್ ಹಾಕ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಹಾಗೇ ಇವತ್ತು ಮೆಸೇಜ್ ಬಂತು, ಬೇಜಾರು ಮಾಡ್ಕೊಂಡಿಲ್ಲ. ನಾನು ಒಂದಷ್ಟು ವಾಯ್ಸ್ ಮೆಸೇಜು ಒಳ್ಳೆ ರೀತಿಲೇ ಕಳಿಸ್ದೆ. ಓಕೆ ಅಮ್ಮ, ನೀವು ಕಳಿಸಿದ್ದೀರಾ, ನಿಮ್ಮಿಂದ ನಾನು ಕಲಿಬೇಕು ಬಿಡಿ, ಹಾಗೆ ಹೀಗೆ ಅಂದ್ಬಿಟ್ಟು ನಾನು ಜಸ್ಟು ನಾರ್ಮಲಾಗಿ ಕಳಿಸ್ದೆ ಅಷ್ಟೇ. ಅವ್ರಿಗೆ ಒಂದೇ ಮಾತು ಕೇಳಿದ್ದು, ಮ್ಯಾಮ್ ನಿಮ್ಮ ಹತ್ರ ಏನಾದ್ರು ಸ್ಯಾರಿಗೆ ದುಡ್ಡಿಸ್ಕೊಂಡು ನಾನೇನಾದ್ರು ಬುಕ್ ಮಾಡ್ಕೊಂಡು ಕೊಟ್ಟಿಲ್ಲ ಅಂದಾಗ ನಿಮ್ಗೆ ಕೋಪ ಮಾಡ್ಕೊಳ್ಳಿ, ಬೇಡ ಅನ್ನಲ್ಲ, ನಾನು ತಪ್ಪಾಗಿರುತ್ತೆ. ಅದನ್ನು ಬಿಟ್ಟು ನಾನು ನಿಮ್ಮ ಹತ್ರ ಹತ್ತು ರೂಪಾಯಿ ತೊಗೊಂಡಿಲ್ಲ, ಏನೂ ಇಲ್ಲ, ಸಡನ್ನಾಗಿ ಕೋಪ ಮಾಡಿಕೊಂಡು ಏ ನಿಮ್ಮ ಫಾಲೋ ಮಾಡೋದೇ ವೇಸ್ಟು ನಾನು ಹಾಗೆ ಹೀಗೆ ಅಂತ ಏನೇನೋ ಮಾತಾಡಿದರು. ಅದೆಲ್ಲ ಒಂದು ಕಡೆ ಬೇಜಾರಾಯಿತು. ಪರವಾಗಿಲ್ಲ, ನಾನು ಜಾಸ್ತಿ ಇದಾಗಿ ಮಾತಾಡೋರ ಹತ್ರ ತುಂಬ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಬೇಡ ಅದು ಅಷ್ಟೇ. ಒಬ್ಬರು ನನ್ನ ವೀಡಿಯೋ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಇನ್ನು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ ನಮ್ಮ ಪ್ರೀತಿ ಮಾಡೋರು. ಸಾಕು, ಎಷ್ಟು ಜನಕ್ಕೆ ಇಷ್ಟ ಆಗ್ತೀನಿ ಅಷ್ಟಕ್ಕೆ. ಎಲ್ರಿಗೂ ಇಷ್ಟ ಆಗಬೇಕು ಅಂತೇನಿಲ್ವಲ್ಲ, ನಾನು ಎಲ್ರಿಗೂ ನಾನು ಇಷ್ಟ ಆಗಬೇಕು ಅಂತೇನಿಲ್ಲ. ಇಷ್ಟಪಡೋರು ಇಷ್ಟಪಡ್ತಾರೆ, ಇಷ್ಟಪಡದೇ ಇರೋರು ಇರ್ತಾರೆ. ನನ್ನ ಅವ್ರು ಯಾರು ಏನು ಅಂತಲೇ ಗೊತ್ತಿರಲ್ಲ, ನನ್ನ ಮೇಲೆ ಒಂಥರ ಇದಾಗಿರ್ತಾರೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನನ್ನ ಲೈಫು ನೋಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು ಅನಿಸುತ್ತೆ. ಈಗ ಅಡುಗೆ ಮನೆ ಕ್ಲೀನ್ ಮಾಡಿದೆ, ಈಗ ಹಾಲನ್ನ ಕ್ಲೀನ್ ಮಾಡಬೇಕು. ಹಾಲು ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಇದೇ ಹಾಲು, ಇದನ್ನೆಲ್ಲ ಈಗ ನೀಟಾಗಿ ಕ್ಲೀನ್ ಮಾಡ್ಬೇಕು ನಾನು.
ಯಾಕೇನು ಹಂಗಲ್ಲ.
ನೀನು ಇನ್ನೂ ಮಲ್ಕೊಂಡಿಲ್ವಮ್ಮ? ಹಾಂ ಚಿನ್ನು,
ಆಯ್ತು ಆಯ್ತು. ಹ್ಞೂ, ಏನು ಮಾಡ್ತಿದ್ದೆ ಮಮ್ಮಿ ಈಗ?
ನೋಡು ಕೆಲಸ ನೋಡು, ಎಷ್ಟು ಕೆಲಸ.
ಬೆಳಿಗ್ಗೆ ಮಾಡ್ಕೋಬೋದಾಗಿತ್ತು ನೀನು, ಇವಾಗಲೇ ಮಾಡ್ಕೋತಾ.
ಬಟ್ಟೆ ಒಂದು ಆರಾಗಬೇಕು.
ಬೆಳಗ್ಗೆ ಮಾಡ್ಕೋ. ಇನ್ನೂ ನೀನು ವೀಡಿಯೋ ತಗೋತಾ ಇದೆಯಾ?
ಹೇಳ್ತಾರಲ್ಲ ರಿಪ್ಲೈ ಕೊಡಲ್ಲ ಏನೂ ಇಲ್ಲ ಅಂತ.
ಏನಂತ?
ಎಷ್ಟೆಲ್ಲ ರಿಪ್ಲೈ ಕೊಡ್ತೀನಿ ನೋಡಿ, ನೈಟ್ ಹೊತ್ತು ಕೆಲಸ ಮಾಡ್ತೀನಿ.
ಹ್ಞೂ, ಟೈಮ್ ಎಷ್ಟು ಗೊತ್ತಾ?
ಕೂತ್ಕೊಂಡಿದ್ರೆ ಮೈಯೆಲ್ಲ ಜುಮ್ ಅನ್ನೋದು.
ಹ್ಞೂ,
ಇವನೊಬ್ಬ ಇವನೊಬ್ಬ ಇವೆಲ್ಲ ತಂದಾಕ್ತಾನೆ ನನಗೆ ಮನೆ ತುಂಬ.
ನೀ ನೀನು ಫಸ್ಟ್ ಆಫ್ ಆಲ್ ನಾನು ಎಲ್ಲನೂ ಎತ್ತಿಡ್ತೀನಿ, ನೀನೇ ಅರ್ಧ ಅವ್ನಿಗೆ ಕೊಡೋದು.
ಏನೋ ಮಗ ಆಟ ಆಡಲಿ ಅಂತ ನಾನು ಮಾಡ್ತೀನಿ, ಆದರೆ ಮಗ ಹಿಂಗೆ ಮಾಡ್ತಿದ್ದಲ್ಲ, ಏನು ಮಾಡೋಣ
ಯಾರು ನೋನು.
ನೋಡು. ಆ ಮಗೀಗ ಹೊಟ್ಟೆ ಉರಿತ್ಗೆ ಪಾಪ ನನ್ನ ಮನೆ ಕೆಲಸ ಮಾಡ್ತಿದ್ರೆ ಬಂದು ನನ್ನ ಹಿಂದೆನೇ ಕಾವಲಾಗಿ ನಿಂತವ್ ನಾನು. ನಮ್ಮಮ್ಮನ ಯಾರು ಎತ್ಕಿತ್ಕೊಂಡು ಹೋಗ್ತಾರು ಅಂತ ಹೊಡೆದ್ಬಿಡ್ತೀನಿ ಹೊಡೆದ್ಬಿಡ್ತೀನಿ.
ಅಯ್ಯೋ, ಬರಲು
ಎಲ್ಲ ಇಲ್ಲಿ ತಂದು ಹಾಕ್ಬಿಡು. ಕೊಳಕ ಸ್ನಾನ ಮಾಡಿಸ್ಬೇಕು ನಿನಗೆ ಫಸ್ಟು ನಾನು.
ಕೈಯ ಒಂದು
ಹೋಗಮ್ಮ, ಹೋಗು ಮನೆಗೆ ಹೋಗಮ್ಮ.
ಶೂ ಗಬ್ಬು ಹೊಡಿತಾವಲ್ಲ ಗಬ್ಬು.
ಎಲ್ಲ ಮಲ್ಗವ್ರೆ ಆರಾಮಾಗಿ, ನಾನು ಕೆಲಸ ಮಾಡ್ತಾವನೆ. ನಮ್ಮ ಮಗ ಇಲ್ಲಿ ಸಂದಿಲಿ ಕೂತದೆ, ನಮ್ಮ ಪಾಪು ಇಲ್ಲೇ ಕೂತಿದೆ ಸಂದಿಲಿ. ತೋರಿಸ್ಬಿಡ್ತೀನಿ ಎಲ್ಲಿ ಅಂತ. ಇಲ್ಲಿ ಪಾಪು ಪಾಪು, ನಾನು ಮಲ್ಗೋ ಗಂಟು ಮಲಗಲ್ಲ, ನಾನು ಮಲಗೋ ತನಕ ಮಲಗಲ್ಲ ಅದು. ಓನಮ್ಮ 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 ಓನು ಬಂದ್ಬಿಟ್ಟು ಫಸ್ಟು ಓನಮ್ಮ ಮುಟ್ಟು ಬೇಡ, ಮುಟ್ಟು ಬೇಡ, ಮಲಿಕೋ ಗಂಟು. ಬಟ್ಟೆ ಒಂದು ದಾರ ಹಾಕ್ಬಿಟ್ರೆ ಫೈನಲಾಗಿ ಮನೆ ಕೆಲಸ ಆಯಿತು ಅಷ್ಟೇ. ಬೇಗ ಬೆಳಗ್ಗೆಗೆ ಬೇರೆ ಕೆಲಸ ಮಾಡ್ಬೋದು. ಹಂಗಾಗಿ ಸ್ವಲ್ಪ ಬೇಗ ಬೇಗ ಮನೆ ಕೆಲಸ ಮುಗಿಸ್ಕೊಳ್ಳೋಣ. ಬಟ್ಟೆ ಆರಕ್ಕಾಯಿತು, ಎಲ್ಲರೂ ಮಲ್ಗವ್ರೆ. ಇವ್ರು ಮಾತ್ರ ಸಂಚಾರ ಮಾಡ್ತವ್ರೆ. ಪಾಪ ಇಷ್ಟೊತ್ತಲ್ಲಿ ಶುಗ್ಗಿ ಜೊಮೊಟೊ ಪಾಪ ವರ್ಕ್ ಮಾಡ್ತಾಯಿದ್ದಾರೆ. ಒಬ್ಬೊಬ್ರಿಗೆ ಒಂದೊಂಥರ ಕಷ್ಟ. ನಮ್ಮ ಚಿಂಟು ಇಲ್ಲಿ ಕೂತಿದೆ ಎಡೆಯಲ್ಲಿ. ಚಿಂಟು ಬಾಪ್ಪ ಒಳಗೋಗೋಣ, ಮಲ್ಕೊಳ್ಳೋಣ ಬಾ ಮಗನೆ. ಆಯ್ತಪ್ಪ, ಕಂಪ್ಲೀಟ್ ಕೆಲಸ ಮುಗೀತು ಇವಾಗ. ಕಂಪ್ಲೀಟ್ ಮುಗೀತು ಕೆಲಸ. ಹಿಂಗೆ ಕ್ಲೀ ಹಿಂಗೋ ಇದ್ದ ಮನೆ ಹಿಂಗೆ ಕ್ಲೀನ್ ಮಾಡಿದೆ ಸುಮಾರಾಗಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಏನು ಅಂತ ಏನಿಲ್ಲ, ಸಿಂಪಲಾಗಿ ಮಾಡಿದೆ. ಈಗ ನೋಡಿ ಬೆಳಗ್ಗೆ ಎದ್ದು ಆರಾಮಾಗಿ ಎದ್ದು ಬಿಸಿನೀರು ಕಾಯಿಸಿ ಟಿಫನ್ ಎಲ್ಲ ರೆಡಿ ಮಾಡ್ಕೋಬೋದು ನೀಟಾಗಿ.
ಕಂಪ್ಲೀಟು ವೀಡಿಯೋನು ಕೂಡ ಎಡಿಟ್ ಮಾಡಿದೆ. ಈಗ ಮಲ್ಕೋಬೇಕು. ಈಗ ಆಲ್ರೆಡಿ ಆಯಿತು, ಟೂ ಓ ಕ್ಲಾಕ್ ಆಯಿತು. ಇನ್ನು ಬೆಳಗ್ಗೆಗೆಲ್ಲ ಎಡಿಟ್ ಮಾಡೋಕ್ಕೆಲ್ಲ ಅದೆಲ್ಲ ಸುಳ್ಳು, ಯಾಕೆಂದರೆ ಒಂದೊಂದೇ ಒಂದೊಂದೇ ಕೆಲಸ ಹುಡ್ಕೊಂಡು ಬರ್ತಾ ಇರುತ್ತೆ. ಮೊನ್ನೆ ಫಂಕ್ಷನ್ಗೆ ಹೋಗಿದ್ವಿ, ಶ್ರುತಿ ಅವ್ರು ಕರೆದಿದ್ರು. ತುಂಬ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ಎಲ್ಲರೂ ಕೂಡ ಇನ್ಸ್ಟಾಗ್ರಾಮು, ಟಿಕ್ಟಾಕಲ್ಲೆಲ್ಲ ವೀಡಿಯೋ ಮಾಡೋರೆಲ್ಲ ತುಂಬ ಜನ ಬಂದಿದ್ದರು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಏನೋ ಒಂಥರ ಖುಷಿ ಆಯಿತು, ತುಂಬಾ ಖುಷಿ ಆಯಿತು ಎಲ್ಲರನ್ನೂ ನೋಡಿ. ಎಲ್ಲರನ್ನೂ ವೀಡಿಯೋದಲ್ಲಿ ನೋಡ್ತಿದ್ವಿ, ಆದರೆ ಡೈರೆಕ್ಟು ನೋಡಿದ್ವಿ. ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಮತ್ತು ಫಂಕ್ಷನಲ್ಲೂ ಅಷ್ಟೇ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಏನೋ ಗೊತ್ತಿಲ್ಲ, ಸಡನ್ನಾಗಿ ಹೋದ್ವಿ. ಅದು ನಾನು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಆದರೂ ಎಲ್ಲರೂ ಅದೇ ತಾನೇ ಎಲ್ಲ ಬರ್ತಾಯಿದ್ರು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸೀದಾ ಬೇರೆ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ತುಂಬಾ ಲೇಟಾಯಿತು, ನಿದ್ದೆ ಬರ್ತಿದೆ ಈಗ. Good night, bye.